ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಚಾ ಮಾಡ್ಲತ್ತಾಳ.
ಮುದುಕ್ ಇವನಿಗೆ ಚಾ ಬೇಕಾಗ್ಯದ ನೋಡಿ ಅರ್ಜೆಂಟ್ ಆಗ್ರಿ. ಅದಕ್ಕೆ ಚಾ ಇಡ್ಲಕತ್ತೀನಿ. ಯಾಕಂದ್ರೆ ನಾವು ನಾಲ್ಕೇ ಮಂದಿ ಇದ್ದೀವಲ್ಲ. ಚಾಲಿ ಚಾ ಮತ್ತಂದ್ರೆ ಖಾರಿ ತಿನ್ನಕತ್ತೀವಿ. ಹಾಂ, ಚಾ ಖಾರಿ ತಿನ್ನಕ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಚಾ ಇಟ್ಟಾಳ. ಈಗ ಮಮ್ಮಿ ನೋಡ್ರಿ ಹಾಸಿಗೆ ತಗ್ಲಿಕತ್ತಾಳ. ಈಗ ನೋಡ್ರಿ, ನಮ್ಮ ಅಣ್ಣ ಮುಕ್ಕೊಳತ್ತಾನ. ಅಲ್ಲಿ ನೋಡ್ರಿ, ನಮ್ಮ ಅಣ್ಣ ಮುಕ್ಕೊಂದನ್. ಹೊರಗೆಲ್ಲ ನಾ ಇದ್ದೀನಿ. ಹೊರಗೆಲ್ಲ ಮಮ್ಮಿ. ಮುಂಜಾನೆ ಮುಂಜಾನೆ ಹೆಂಗೆ ಎಷ್ಟು ಚಂದ ಇದೆ ನೋಡ್ರಿ ಎತ್ಕೊಳ್ಳಿ. ಏ ಯಪ್ಪ, ನೋಡ್ರಿ ಎತ್ಕೊಳ್ಳಿ. ನೋಡ್ರಿ, ಎಲ್ಲ ಒಂದು ಗಿಡ ಆಗ್ಯದ್ರಿ. ಅಲ್ಲಿ ನೋಡ್ರಿ, ಎಷ್ಟು ಚಂದ ಕಾಣ್ಲಕತ್ತಲ್ಲ. ಅಲ್ಲಿ ಟ್ರ್ಯಾಕ್ಟರ್ ಹೊಂಟದ್ರಿ ಕಬ್ಬಿಂದು. ಬರ್ರಿ, ಇದು ನಮ್ಮ ಮನೆ. ಈಗ ಬರ್ರಿ. ಹಾಂ.
ಬರ್ರಿ, ಎಲ್ಲರೂ ಕಲ್ತಿ ಚಾ ಕುಡಿಯಮಂತ. ಮಸ್ತ್. ಈಗ ಈ ಕಡೆ ನೀರ್ನು ಗರಂ ಆಲತ್ತವ, ಈ ಕಡೆ ಚಾನು ನಡದ ನೋಡ್ರಿ. ಇದೇ ಲೈಫ್ ಬೆಸ್ಟ್ ಲೈಫ್ ಅಲ್ರಿ, ಹಳ್ಳಿ ಜೀವನನೇ ಬೆಸ್ಟ್ ಜೀವನ ನೋಡ್ರಿ. ಈಗ ಈ ಕಡೆ ನೀರ್ನು ಕಾಸ್ಲತ್ತೀನಿ ಸಂಕಟ, ಈ ಕಡೆ ಚಾನು ಕುಡ್ಲಿಕತ್ತೀನಿ ನೋಡ್ರಿ. ಈಗ ಹೇಳ್ತಾರಲ್ರಿ, ಸಿಟಿದಾಗ ಎಲ್ಲರೂ ಎಲ್ಲ ಸಿಗ್ತದೆ, ಇಲ್ಲ ಅಂತ ಹೇಳ್ತೀನಿ. ಸಿಟಿದವ್ರಿಗೆ ನಾ ಏನು ಹೇಳ್ತೀನಿ, ನಾನು ಅಲ್ಲೇ ಇರ್ತೀನಿ, ಹೌದಿಲ್ಲ? ಆದ್ರೆ ಹಳ್ಳಿ ಒಳಗೆ ಸಿಕ್ಕಂತ ನೆಮ್ಮದಿ, ಸುಖ, ಶಾಂತಿ ನೋಡ್ರಿ ಎಲ್ಲಿ ಸಿಗಲ್ಲ ನೋಡ್ರಿ. ಖರೆ ಅದ ಇಲ್ಲ ನೀವು ನನಗೆ ಎಲ್ಲರೂ ನನ್ನ ಕಮೆಂಟ್ನ್ಯಾಗ ಹೇಳ್ರಿ, ಹೌದಿಲ್ಲ? ನೋಡ್ರಿ, ಈಗ ನಂಗೆ ದಪಾಟಿ ಇಷ್ಟ, ಹಿಂಡಿ ಇಷ್ಟ ಆತ ನೋಡ್ರಿ. ನಾ ಮಾಯಿ ಮಾಡ್ಯಾಳ ನೋಡ್ರಿ, ನನಗೆ ಕುಂಬಳಕಾಯಿ ಆಯಿ ಮಾಡ್ಯಾಳ ನೋಡ್ರಿ. ಎಟ್ ನಾಚ್ಕೋತಾಳ ನೋಡ್ರಿ ಈಗ ನನ್ನ ಸಲುವಾಗಿ. Thank you ಆಯಿ, thank you. ಹಿಡಿ ಅಮ್ಮ, ಹಿಡಿ, ತಗೋ. ನೋಡ್ರಿ, ನಮ್ಮ ಆಯಿ ನನಗೆ ಎಟ್ ಪ್ರೀತಿ ಮಾಡ್ತಾಳ ನೋಡ್ರಿ. ಇದೇ ಅಂತಾರ ನೋಡ್ರಿ ನಿಜವಾದ ಜೀವನ, ನಿಜವಾದ ಜೀವನ. ಇಡು, ಇಡು, ಒಳಗೆ ಒಯ್ದಿಡು. ಎಕ್ದಮ್ ಸೂಪರ್ ಅಂದ್ರೆ ಸೂಪರ್. ಹಳೆ ನೆನಪುಗಳು ಅಂತಾರಲ್ರಿ, ಹಳೆ ನೆನಪುಗಳು, ಸಿಹಿ ನೆನಪುಗಳು ಯಾರ್ಯಾರು ನಡ್ಸಿರಿ, ಏನೇನಿಲ್ಲ ನಮಗೆಲ್ಲರೂ ನೀವು ಹೇಳ್ರಿ, ಹೌದಿಲ್ಲ? ಇವೆಲ್ಲ ಮೆಮೊರಿಗಳು ಭಾಳ ಸ್ವೀಟ್ ಆಗಿರ್ತಾವ, ಹೌದಲ್ರಿ? ಇವೆಲ್ಲ ಹಳ್ಳಿ ಊರಾಗೆ ಸಿಗ್ತಾವ, ಮತ್ತೆ ಎಲ್ಲಿ ಸಿಗಂಗಿಲ್ಲ. ಏ, ಇದು ಏನಿದು? ಎಲ್ಲರ ಇದ್ರದು?
ಏನಿಲ್ರಿ, ಹಾ, ಸುಮ್ ಹಂಗೆ ಅದರಿ ಅದು.
ನೋಡ್ರಿ, ಇವು ನಾಯಿ ಕುನ್ನಿಗಳು ಎಷ್ಟು ಚಂದವ ನೋಡಿ, ಇವು ನಾಯಿ ಮರಿಗಳು ಎಷ್ಟು ಚಂದವ ನೋಡ್ರಿ. ಈಗ ಮೊನ್ನೆ ಮೊನ್ನೆ ಹುಟ್ಟ್ಯಾವಂತ ನೋಡ್ರಿ, ಒಂದು 2 ವಾರ ಐತತಿ ಹುಟ್ಟಿ. ಎಷ್ಟು ಚಂದ ಅಂದ್ರೆ ಎಷ್ಟು ಚಂದವ ನೋಡ್ರಿ. ಆದ್ರೆ ಇದ್ರ ತಾಯಿ ಏನು ಮಾಡ್ಯದ ಗೊತ್ತದ ರೀ? ನೀರಿನ ಕೊಡ ತುಂಬಿಟ್ಟಾರಲ್ಲ, ಇದ್ರಾಗ ಬಾಯಿ ಹಾಕ್ಯದತ್ತ. ಅದ ತಲೆ ಏನಾಗ್ಯದ, ಕೊಡದಾಗೆ ಸಿಗ್ಬಿದ್ದದ್ರಿ. ಅದು ರಾತ್ರಿ ಎಲ್ಲರೂ ಮಕ್ಕೊಂಡಾಗ ಹಾಕಿದ್ ಕಾಣಿಸ್ತದ ತಲೆ ಅದ್ರೊಳಗ. ಅದು ಮುಂಜಾನೆ ನೋಡತನ ಸತ್ತಿತ್ತತ್ ನೋಡ್ರಿ. ಅದು ಉಸಿರುಗಟ್ಟಿ ಸತ್ತಿತ್ತತ್ ನೋಡ್ರಿ. ಈಗ ನೋಡ್ರಿ, ಈಗ ಹೆಂಗೆ ಕಚ್ಚಾಡ್ ಕಚ್ಚಾಡ್ ತಿಲ್ಲತ್ತಾವ ನೋಡ್ರಿ ಈಗ.
ನೋಡ್ರಿಗ, ನೋಡ್ರಿಗ, ಅವು ಹೆಂಗೆ ಕಚ್ಚಾಡನ ತಿಲ್ಲತ್ತಾವ ನೋಡ್ರಿಗ. ಏನು ಮಾಡ್ಬೇಕು, ಅವ್ರು ಹೊಟ್ಟೆ ತುಂಬಲಾಗ್ಯದ, ಏಟ್ ಏನು ಮಾಡಿದ್ರು ನೋಡ್ರಿಗ. ಅದಕ್ಕೆ ಅಂತಾರೆ ನೋಡ್ರಿ, ತಾಯಿ ಇರಬೇಕು ಪ್ರಾಣಿಗಳಿಗೆ ಆಗಲಿ ಮನುಷ್ಯರಿಗೆ ಆಗಲಿ. ತಾಯಿ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ತಂದೆ ತಾಯಿ ಇಬ್ರು ಇದ್ರೆ ನೋಡ್ರಿ ಗಾಡಿ ನಡೀತದ ಅಂತಂಗದ ನೋಡ್ರಿ. ನೋಡ್ರಿ ಹ್ಯಾಂಗೆ ಮಾಡಕತ್ತ ನೋಡ್ರಿ. ಅದ್ರ ತಲೆ ಮ್ಯಾಗಿಂದ ಇದು ನೆಕ್ಕೋತದ, ಇದ್ರ ತಲೆ ಮ್ಯಾಗಿಂದ ಅದು ತಿತ್ತದ ನೋಡ್ರಿ ಈಗ. ಇನ್ನೊಂದಿಟ್ಟು ಅದನ್ನ ತಂದು ಹಾಕಿ, ನಮ್ಮ ಮನೆಗೆ ಇದ್ದಿರ್ಬೇಕು ನೋಡಿ, ತಂದು ಹಾಕು ಇನ್ನೊಂದಿಟ್ಟು. ನೋಡ್ರಿ ಈಗ ಹ್ಯಾಂಗೆ ತಿಲ್ಲತ್ತ ನೋಡ್ರಿ ಈಗ. ಯವ್ವ! ಕಚ್ಚಕತ್ತಾವ. ನಿಂದ್ರ, ನಿಂದ್ರ, ನಿಂದ್ರ. ಈಗ ನೋಡ್ರಿ ಈಗ ಎಷ್ಟು ಚಂದ ತಿಲ್ಲತ್ತ ನೋಡ್ರಿ ಈಗ. ತೆಗಿ. ಸೀದಾ.
ಊಟ ಮಾಡಿದ್ವಿ.
ಏನು ಉಳ್ಳತ್ತೀರೋ?
ರೊಟ್ಟಿ ಮತ್ತು ಪಲ್ಯ.
ಹ್ಞೂ.
ಪಲ್ಯ, ಚಟ್ನಿ ಅದ.
ಈ ಚಟ್ನಿ ಅದ ನೋಡಿ, ಇದು ಟೊಮೆಟೊ ಚಟ್ನಿ, ದಪಟ್ಟಿ ಅದ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಊಟ ಮಾಡಕತ್ರ. ನಾವೀಗೊಂದು ಗುಡಿಗೆ ಹೊಂಟಿವಿ. ಎಲ್ಲಿ ಹೊಂಟಿವಿ, ಏನು ಎಂತದಂತ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಪ್ರಸಾದ ಅದು ಎಲ್ಲ ಸಿಗ್ತದ. ಯಾವ ಗುಡಿಗೆ ಹೊಂಟಿವಿ ಅಂತ ಕೇಸಿಂದ್ರ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಕೋತೀರಿ, ನಿಮಗೆ ಸಿಗ್ತದ. ಹೌದಿಲ್ಲ ಚಿಕ್ಕು ಮಿಕ್ಕು? ಆಯ್ತು, ನೀವು ಪಟ ಪಟ ಇವ್ರಿಬ್ರು ಊಟ ಮಾಡಲಿ, ನಾನು ರೆಡಿ ಆಗ್ತೀನಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಗೋಲಿ ತೊಗೊಳತ್ತಾಳ. ಇಲ್ಲಿ ನೋಡ್ರಿ ಗೋಲಿ, ಇದು ಸಣ್ಣದ, ಇದು ದೊಡ್ಡದ. ಇಲ್ಲಿ ನೋಡಿ, ಮಮ್ಮಿ ಗೋಲಿ ತಗೋತಾಳ. ಯಾಕಂದ್ರೆ ಮಮ್ಮಿದ ಬ್ಲಡ್ ಟೆಸ್ಟ್ ಮಾಡಿಲ್ಲ, ಅದಕ್ಕೆ ಮಮ್ಮಿ ಬಳಿ ಸ್ವಲ್ಪ ರಕ್ತ ಅದ. ಅದಕ್ಕೆ ಮಮ್ಮಿ ಸ್ವಲ್ಪ ಇದು ಎಂತ ದವಾ ತಂದಳು, ದವಾ.
ನನಗೆ ಹೇಳಕ್ ಬರಲ್ಲ. ನಾನು ಒಂದು ರೊಟ್ಟಿ ಉಂಡ, ಉಂಡ್ಕೆಸಿನ ಪಟ ಪಟ ಗೋಲಿ ತೊಗೊಂಡು. ನಾವು ಏನೂ ಮಾಡಿದಿಲ್ಲ, ರಾತ್ರಿದೇ ಇತ್ತು. ಸುಮ್ಮನೆ ಏನು ತೋರಿಸ್ಬೇಕಂತ ತೋರಿಸ್ಲಿಲ್ಲ. ಎಲ್ಲ ಗರಂ ಮಾಡ್ಕೊಂಡ್ವಿ, ಅದೇ ಊಟ ಅದು ಮಾಡ್ಕೊಂಡ್ವಿ. ಈಗ ಗುಡಿ ಕಡೆಗೆ ಹೋಗಿ ಬರ್ತೀವಿ ರೀ ನಾವೆಲ್ಲರೂ, ನಾ, ನಮ್ಮ ನಾದ್ನಿ, ಚಿಕ್ಕು ಮಿಕ್ಕು ಕಲ್ತಿಗೆಸಿನ. ನೋಡ್ರಿ, ನಾವು ಮೂರು ಮಂದಿ ರೆಡಿ ಆಗಿವಿ. ಈಗ ನಾವು ಹೊಂಟಿವಿ ಗುಡಿಗೆ. ಇಲ್ಲ ಚಿಕ್ಕು ಮಿಕ್ಕು? ಬರ್ರಮ್ಮ, ಬಡ ಬಡ. ಅಲ್ಲಿ ನಮ್ಮ ನಾದ್ನಿನೂ ಹೊಂಟಾರ ಮನೆ ಚಾವಿ ಹಾಕೊಂಡು. ಬರ್ರಪ್ಪಿ, ಬಡ ಬಡ ಬರ್ರಿ, ಬರ್ರೋ. ನೋಡಿ ಎಷ್ಟು ಚಾವ್ ಮಾಡ್ತಾರ ನೋಡಿ. ನೀವು ಅಂತಾರೆ ಚಾವ್ ಮಾಡಲ್ಲ ಅಂತ, ಭಾಳ ಚಾವ್ ಮಾಡ್ತಾರೆ ಇವ್ರಿಬ್ರು. ಈಗ ನೋಡ್ರಿ, ನಾವು ಬಂದೀವಿ ಯಾವ ಗುಡಿಗೆ ಅಂತಂದ್ರೆ ಮಾಂತೇಶ್ವರ ಗುಡ್ಡ ಅಂತದಾರಿ. ಇಲ್ಲಿ ಮಾಂತೇಶ್ವರ ಗುಡಿ ಅದ, ಅದಕ್ಕೆ ಬಂದೀವಿ ನೋಡ್ರಿ. ಈಗ ಇದು ನಮ್ಮೂರ್ ಬಾಜುನೇ ಅದ ರೀ. ಅದಕ್ಕೆ ಇದಕ್ಕೆ ಒಂದು 5 ನಿಮಿಷದ ಹಾದಿ ಅದ ರೀ, ಜಾಸ್ತಿ ಏನು ದೂರಿಲ್ಲ. ಈಗ ನಾನು ನಿಮಗೆಲ್ಲ ತೋರಿಸ್ತೀನಿ. ಹಿಂಗದ ನೋಡ್ರಿ ಇಲ್ಲಿಗೆ ಇದು ವಾತಾವರಣ ಈ ಕಡೆಯಿಂದ ಈಗ ರೀ. ಆ ಸೈಡ್ ಹೋದ್ರೆ ಚೌಡಾಪುರ ಬರ್ತದ್ರಿ. ಹಿಂಗೆಲ್ಲ ಈ ಕಡೆ ಸಿಡಿ ಅದ, ಈ ಕಡೆಗೆ ಎಲ್ಲ ಗಿಡ ಹಚ್ಚಾರ, ಎಲ್ಲ ಹಚ್ಚಾರ. ಎಷ್ಟು ಚಂದ ನೀಟಾಗಿ ಕ್ಲೀನಾಗಿ ಇಟ್ಟಾರ. ಇಲ್ಲೆಲ್ಲ ಸ್ಕೂಲ್ ಐತಿ, ಹಾಸ್ಟೆಲ್ ಐತಿ, ಎಲ್ಲ ಐತಿ. ಮಕ್ಕಳಿಗೆಲ್ಲ ಸೌಲಭ್ಯಗಳೆಲ್ಲ ಕೊಡ್ತಾರೆ ನೋಡಿ. ಆ ಸೈಡ್ ಅಂದ್ರೆ ಚಿಣಮಗೇರಿ ಬರ್ತದೆ ನೋಡ್ರಿ. ಇದು ಅದ ನೋಡಿ, ಗುಡಿ ಅದ ನೋಡಿ. ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ ಎಲ್ಲರಿಗೂ. ನೋಡ್ರಿ, ಇಲ್ಲಿ ಚಿಕ್ಕು ಮಿಕ್ಕು ಇಬ್ರು ನಮಸ್ಕಾರ ಮಾಡಕತ್ತಾರ ನೋಡ್ರಿ. ನಾವು ಒಳಗೆ ಹೋಗ್ತೀವ್ರಿ. ಈಗ ಒಳಗೆ ಹೋಗಂಬರ್ರಿ.
ಏನು ಕಾಣಿಸಲ್ಲ ಇಲ್ಲಿ.
ನೋಡ್ರಿ, ಮಹಾಂತೇಶ್ವರ ಗುಡ್ಡದಾಗ ನೋಡ್ರಿ, ಮಹಾಂತೇಶ್ವರ ಜಾತ್ರೆ ಅದ ರೀ, ಜಡಿ ಜಾತ್ರೆ ಅದ ನೋಡ್ರಿ. ಎಲ್ಲರೂ ತಪ್ಪದೆ ಬರ್ರಿ. ನಿಮ್ ಏನೇನ್ ಬೇಡ್ಕೋಬೇಕಂತದ, ನಿಮ್ದು ಏನೇನ್ ಮನಸ್ನಾಗ ಏನೇನ್ ಬಯಸ್ಕೊಂಡ್ರಿ, ಎಲ್ಲಾ ದೇವ್ರ ಪೂರಾ ಮಾಡ್ತಾನ ನಿಮಗ. ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಲೇ ಇಡ್ಲತ್ ನಾವು ನಮ್ಮ ಕುಟುಂಬದಿಂದ ಬೇಡ್ಕೋತೀವಿ. Ambika Santosh kutumba ಕಡೆ ನಿಂತ ನೀವು ಎಲ್ಲರೂ ನಮಗ್ ಬೇಡ್ಕೋರಿ. ತಪ್ಪದೆ ನಮ್ಮ ಊರಿಗೆ ಬರ್ರಿ, ಜಡಿ ಜಾತ್ರೆ ಅದ ನೋಡ್ರಿ, 26. ನೋಡ್ರಿ, ನಾವು ದೇವ್ರಿಗೆ ನಮಸ್ಕಾರ ಮಾಡೀವಿ. ಈಗ ನಾವು ಸುತ್ತ ಹಾಕ್ಲಕತ್ತೀವಿ ನೋಡ್ರಿ ದೇವರ್ದಿಗೆ. ಎಲ್ಲ ಕಡೆಗೂ ಸುತ್ತ ಹಾಕ್ತೀವಿ ರೀ. ಭಾಳ ಅಂದ್ರೆ ಭಾರಿ ಚಂದ ಜಾತ್ರೆ ಆಗ್ತದ್ರಿ ಇಲ್ಲಿ ನಮ್ಮ ಊರಾಗ. ಎಲ್ಲರೂ ತಪ್ಪದೆ ಬರ್ರಿ. 25 ತಾರೀಕು ನಮ್ಮ ಊರ್ ಜಾತ್ರೆ ಅದ. ಹೌದಲ್ಲ ಚಿಕ್ಕು ಮಿಕ್ಕು? ಎಲ್ಲರಿಗೆ ಕರೀರಿ.
ಬಾರಿ 25 ಜಾತ್ರೆ ಅದ, ಬರ್ರಿ.
ಹ್ಞೂ ರೀ. ಗದ್ದಿ ಅದ ನೋಡ್ರಿ. ಈಗ ಚಿಕ್ಕು ಮಿಕ್ಕು ನಮಸ್ಕಾರ ಮಾಡಕ್ ಹೋಲಕತ್ತ ನೋಡ್ರಿ ಈಗ. ಇಲ್ಲಿ ಮುತ್ಯರೆಲ್ಲ ಕುಂದರ್ತಾರ್ರಿ, ಬಂದ ಭಕ್ತಾದಿಗಳಿಗೆಲ್ಲ ದರ್ಶನ ಕೊಡ್ತಾರ್ರಿ. ಇದು ಅದ ನೋಡ್ರಿ ಇಲ್ಲಿ, ಇದು ಪೋಸ್ಟರ್ ಅದು. ಚಿಕ್ಕು ಮಿಕ್ಕು ನಮಸ್ಕಾರ ಮಾಡ್ಯಾರ ನೋಡಿ. ತೆಳಗ್ ಬಿ ದೇವರುಗಳು ಅವ ನೋಡ್ರಿ, ಹೋಗಿ ದರ್ಶನ ಮಾಡ್ಕೊಂಬರಮ್. ಚಿಕ್ಕು ಮಿಕ್ಕು ಆರಾಮ್ಸೆ ಹೋರಮ್ಮ, ಹಾಗೆಲ್ಲ ಮಾಡಬಾರ್ದು ಹುಚ್ಚು ಹುಚ್ಚು. ನಡ್ರಿ, ಆರಾಮ್ಸೆ ನಡ್ರಿ, ಆರಾಮ್ಸೆ ನಡ್ರಿ. ಒಂಥರ ಗುಹೆ ಅಂತಾರಲ್ರಿ, ಹಂಗದ ನೋಡ್ರಿ ಈಗ.
यहाँ पे अपने आप लाइट ऑफ हो जाती है, अपने आप। लाइट हैक करा हुआ है।
ಈಗ ಈಗ ನೋಡ್ರಿ ಈಗ, ಇಲ್ಲಿ ಹೆಂಗದ ನೋಡ್ರಿ ಈಗ. ನಮಸ್ಕಾರ ಮಾಡಮ್ಮ ಚಿಕ್ಕು ಮಿಕ್ಕು, ನಮಸ್ಕಾರ ಮಾಡು. ಅಲ್ಲಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಚಂದ. ಇಲ್ಲಿ ಬಿ ಅದ ನೋಡ್ರಿ.
ಈಗ ನೆಕ್ಸ್ಟ್ ನಮ್ಮ ದೇವರ.
ಈಗ ನೋಡ್ರಿ, ನಾವು ಸುತ್ತ ಹಾಕ್ಲಕತ್ತೀವಿ ನೋಡ್ರಿ ಈಗ. ಇಲ್ಲಿ ಬಿ ನೋಡ್ರಿ ಈಗ, ಇಲ್ಲಿ ಬಿ ದೇವರು ಅದ ನೋಡ್ರಿ ಈಗ. ಇಲ್ಲಿ ನಿಂತು ನೋಡಿದ್ರೆ ಹಿಂಗೆ ಕಾಣಿಸ್ತದ ನೋಡ್ರಿ ರುದ್ರಗಳು. ಈಗ ಇಲ್ಲ, ಈ ಕಡೆ ಮ್ಯಾಗ ಹೋಗೋ ಸಿಡಿಗಳವ. ಮತ್ತೆ ಇಲ್ಲೊಂದದ. ಅಲ್ಲಿ ಮ್ಯಾಗ ಹೋಗೋ ಸಿಡಿ ಅಲ್ವಾ, ಇಲ್ಲೊಂದದ ನೋಡ್ರಿ ಈಗ. ಹೊರಗೆ ನಿಂತು ಹಿಂಗೆ ಕಾಣಿಸ್ತದ ನೋಡ್ರಿ ಇಲ್ಲಿಗ. ಅಣ್ಣಯ್ಯಪ್ಪರ್ದ್ನು ಹಾಕ್ಯಾರ್ರಿ ಪೋಸ್ಟರ್ ಅದು ಎಲ್ಲ ಇಲ್ಲಿ. ಈಗ ಇಲ್ಲೆಲ್ಲ ಬರ್ದಾರ ನೋಡ್ರಿ. ಈಗ ಗುಡಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಈಗ. ಇದು ಸ್ಕೂಲ್ ನೋಡ್ರಿ ಈಗ. ಇವೆಲ್ಲ ಗುಡ್ಡ ಸ್ಕೂಲ್ ಐತಿ ನೋಡ್ರಿ ಈಗ. ಸಂತೋಷ್ ಅವ್ರು ಇಲ್ಲೇ ಕಾಲೇಜ್ ಕಲ್ತಾರ ನೋಡ್ರಿ. ಸಂತೋಷ್ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಎಲ್ಲ ಇಲ್ಲೇ ಕಲ್ತಾರ ನೋಡ್ರಿ ಈಗ. ನಮ್ಮ ನಾದ್ನಿ, ನಮ್ಮ ಮೈದಂದವರು ಎಲ್ಲ ಇಲ್ಲೇ ಕಲ್ತಾರ ನೋಡ್ರಿ ಈಗ.
ಈಗಿನ ಹೊಸದೆಲ್ಲ ಇಲ್ಲಿ ಕಟ್ಲತ್ತಾರ. ಅಲ್ಲಿ ದಾಸೋಹ ಸಲುವಾಗಿ ಕಟ್ಲಕತ್ತಾರಿ. ಆ ಕಡೆ ಎಲ್ಲ ಹಾಸ್ಟೆಲ್ ಅದ, ಅಲ್ಲಿ ಅನ್ನ ದಾಸೋಹ ನಡ್ದದ ನೋಡ್ರಿ ಎಲ್ಲ ಕಡೆ ಎಲ್ಲ ರೀ. ಇದಿಷ್ಟು ಜಾಗ ಗುಡಿದಿ ಅದ ನೋಡ್ರಿ ಈಗ. ಮತ್ತು ಈ ಕಡೆನ ಲಿಂಗ ಅದು ಎಲ್ಲ ಅದ ರೀ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಕಾಯಿ ನೋಡ್ರಿ ಈಗ. ಇಲ್ಲಿ ನೋಡಿ, ಎಷ್ಟು ಚಂದ ಚಂದ ಸಣ್ಣ ಸಣ್ಣ ಈಗ ಅಲ್ಲಿ ಲಿಂಗಗಳು ಅವ ನೋಡ್ರಿ ಈಗ. ಇಲ್ಲಿ ಇಲ್ಲಿ ಆ ಕಡೆ ಎಲ್ಲ ಕಡೆ ಹಾಗೆ ಪತ್ರಿ ಗಿಡಗಳು ಭೀ ಅವ ನೋಡ್ರಿ. ರೋಡ್ ಬಾಜುನೇ ಅದ ರೀ, ರೋಡ್ ಬಾಜುನೇ ಅದ ನೋಡ್ರಿ ಈಗ. ಎಷ್ಟು ಚಂದ ಕುರಿಗಳೆಲ್ಲ ಎಷ್ಟು ಚಂದ ಕಾಣಿಸ್ತೈತಿ. ಈ ಕಡೆ ಎಲ್ಲ ಪಾನಿಪುರಿ ತಿಲ್ಲತ್ತಾರ, ಆ ಕಡೆ ಎಲ್ಲ ನೀರ್ ಅದ ನೋಡ್ರಿ ಈಗ. ಊರಾಗಿನ ಲೈಫ್ ಬೆಸ್ಟ್ ಲೈಫ್ ಅಂತ ಎಷ್ಟು ಚಂದ ಕಾಣಿಸ್ಲತ್ತಾರ ನೋಡ್ರಿ ಈಗ ಅವರೆಲ್ಲ. ಅವರೆಲ್ಲ ನೀರು ಹಾಕ್ಲತ್ತಾರ ನೋಡ್ರಿ ಈಗ. ನಮ್ಮ ಚಿಕ್ಕು ಮಿಕ್ಕು ಎಷ್ಟು ಖುಷಿ ಆಗ್ಯಾರ ನೋಡಿ, ಎಷ್ಟೊಂದು ಅವ್ರ ಮಾರಿ ಮ್ಯಾಗ ಖುಷಿ ಅದ ನೋಡ್ರಿ ಈಗ. ಚೀರ್ಬೇಡ ಅಷ್ಟೇ. ಈಗ ಈ ಕಡೆ ಎಲ್ಲ ನೀರು ಅದಲ್ರಿ, ಇಲ್ಲೇ ನೀರು ತಂದ್ಕೇಸಿಂದ್ರ ಕುಡಿಸ್ಲತ್ತಾರ. ನಿಮಗೆ ಪ್ರಸಾದ ಅದು ಎಲ್ಲ ಅಲ್ಲಿ ಮಾಡ್ಯಾರಲ್ರಿ, ಅದೆಲ್ಲ ನಿಮಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡಿ, ಎಷ್ಟು ಚಂದ ಗಿಡ ಅದ ನೋಡ್ರಿ ಈಗ. ಎಷ್ಟು ದೊಡ್ಡದಂದ್ರೆ ದೊಡ್ಡದ ಗಿಡ ಅದ ನೋಡ್ರಿ ಈಗ. ಎಷ್ಟೊಂದು ಹೆಣ್ಮಕ್ಳೆಲ್ಲ ರೊಟ್ಟಿ ಮಾಡಕತ್ತಾರ ನೋಡ್ರಿ ಈಗ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ. ಅಲ್ಲಿ ಅಣ್ಣ ಅಪ್ಪವ್ರಿಗೆ ಅಲ್ಲಿ ಹರ ನೋಡ್ರಿ ಈಗ. ಅವ್ರಿಗೆ ಎಲ್ಲರಿಗೆ ನಾನು ನಿಮಗೆ ಮಾತಾಡ್ಸ್ತೀನಿ ಅಂತ ತೋರಿಸ್ತೀನಿ, ಬಂದರಂದ್ರೆ ತೋರಿಸ್ತೀನಿ ರೀ. ಅಣ್ಣ ಅಪ್ಪವ್ರ ಹರ ನೋಡ್ರಿ, ಎಲ್ಲರೂ ಅವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಎಲ್ಲರೂ ಬಂದ್ ಕೆಸಿನ. ಈಗ ಚಿಕ್ಕು ಮಿಕ್ಕುನು ನಮಸ್ಕಾರ ಮಾಡ್ತಾರೆ.
ನೋಡಲ್ಲ, ಅದು ಏನ್ ಮಾಡ್ಬೋದು ಅಂತ.
ಮತ್ತೆ ಇದೇ ಮಾಡ್ಸೋ ಸ್ವಲ್ಪ ಪರ್ಮನೆಂಟ್.
ಹಾ, ಪರ್ಮನೆಂಟ್ ಇಲ್ಲಿ ಮತ್ತೆ ತೆಗಿಬೋದ್ರಿ.
ಅದೇ ಅಂದ್ರೆ ಇದ್ರ
ಲಾಕ್ ಸಿಸ್ಟಮ್ ಮಾಡ್ಸಮ್ಮಿ. ಹೌದಿಲ್ರಿ?
ಸಜ್ಜಿ ರೊಟ್ಟಿ ಎಷ್ಟು ಚಂದವ ನೋಡಿ, ಎಳ್ಳಚ್ಚಿ ಬಡ್ಲಿಕತ್ತಾರ ನೋಡ್ರಿ. ನಮ್ಮ ಆಯಿ ರೊಟ್ಟಿ ಬಡ್ಲಿಕತ್ತಾಳ. ಇಲ್ಲಿ ನೋಡಿ, ರೊಟ್ಟಿ ಬೇಯಿಸ್ಲತ್ತಾರ. ಇದೆಲ್ಲ ಭಕ್ತರ ನೋಡ್ರಿ. ದೇವ್ರ ಮ್ಯಾಗ ಇದ್ದಂಥ ಭಕ್ತಿ, ಪ್ರೀತಿ, ಅಭಿಮಾನ, ವಿಶ್ವಾಸ ಅಂತಾರಲ್ರಿ. ಇಲ್ಲಿ ನೋಡ್ರಿ, ಎಷ್ಟೊಂದು ಜನ ನೋಡ್ರಿ ಈಗ, ಎಷ್ಟು ಚಂದ ರೊಟ್ಟಿ ಬಡ್ಲಿಕತ್ತಾರ ನೋಡ್ರಿ ಈಗ ಎಲ್ಲರೂ. ಈಗ ಇಲ್ಲಿ ನೋಡ್ರಿ ಈಗ, ಎಷ್ಟು ಚಂದ ಮಾಡ್ಲತ್ತಾರ. ಒಬ್ಬರು ಬಯಸ್ಲತ್ತಾರ, ಒಬ್ಬರು ಮಾಡತ್ತಾರ. ಮತ್ತು ಇನ್ನ ಎರಡೆರಡು ರೊಟ್ಟಿ ನಡ್ದಾವ ನೋಡ್ರಿ. ಎಷ್ಟು ಖುಷಿ ಆಗ್ತದ, ಹೌದಲ್ರಿ? ನಮ್ಮೂರ್ ಜಾತ್ರೆ ಅಲ್ರಿ, ನಮ್ಗೆ ಎಷ್ಟು ಖುಷಿ ಆಗ್ತದ ನೋಡ್ರಿ. ಅದಕ್ಕೆ ಎಲ್ಲ ಜಾತ್ರೆಗಂತೆ ನಾವು ಊರಿಗೆ ಬಂದಿದ್ದು. ಎಲ್ಲರೂ ರೊಟ್ಟಿ ಮಾಡಕತ್ತಾರ, ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ. ಇಲ್ಲಿ ಆ ದಿನ ಸ್ಪೆಷಲ್ ಆಗಿ ಸಿಗ್ತದ ನೋಡ್ರಿ ಎಲ್ಲರಿಗೆ. ಎಷ್ಟು ಬಿ ತಿನ್ರಿ, ಎಷ್ಟು ಬಿ ಉಣ್ರಿ, ಎಷ್ಟು ಬಿ ತಗೊಂಡೋರಿ, ಎಲ್ಲರಿಗೂ ಕೊಡ್ತಾರ ನೋಡ್ರಿ. ಯಾರಿಗೂ ಒಲ್ಲ ಅನ್ನಂಗಿಲ್ಲ ನೋಡ್ರಿ ಆ ದಿನ ರೀ. ಎಲ್ಲರೂ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೋದು ಈಗ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಮಾಡಕತ್ತಾರ ನೋಡ್ರಿ ಈಗ. ಇಷ್ಟೊಂದು ರೊಟ್ಟಿ ಮಾಡ್ಯಾರ ನೋಡಿ. ಅಮ್ಮ ಸರಿ, ನೀ ಸರಿ, ಈ ಕಡೆ ಸರಿ. ನೋಡ್ರಿ ಈಗ, ಇಷ್ಟೊಂದು ಭಕ್ತಾದಿಗಳು ಬರ್ತಾರೆ. ಇದು ಫುಲ್ ಎಲ್ಲ ಪ್ಯಾಕ್ ಆಗ್ತದ ನೋಡ್ರಿ. ಅಷ್ಟೊಂದು ಬೇರೆ ಊರ್ನಿಂದ ಜನ ಮಾಡ್ಕೊಂಡು ಬರ್ತಾರ್ರಿ, ಇಲ್ಲಿ ಭೀ ಮಾಡಿಸ್ಲಕತ್ತಾರ್ರಿ ನೋಡ್ರಿ. ಇಷ್ಟೊಂದು ರೊಟ್ಟಿ ಮಾಡಿ ಮಾಡಿ ಇಡ್ಲಕತ್ತಾರ ನೋಡ್ರಿ ಈಗ. ಅಲ್ಲೇ ನಿಂದ್ರಮ್ಮ, ಅಲ್ಲೇ ನಿಂದ್ರ. ಇಲ್ಲಿ ನೋಡ್ರಿ, ಎಷ್ಟೊಂದು ರೊಟ್ಟಿ ಅವ ನೋಡ್ರಿ ಈಗ. ರೊಟ್ಟಿಗಳ ರಾಶಿ ಆಗ್ಯದ ನೋಡ್ರಿ ಇಲ್ಲಿಗ.
ಬಂದಿದ್ದ ಭಕ್ತರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾರ ನೋಡ್ರಿ. ನೋಡ್ರಿ, ಇಲ್ಲಿ ಪ್ರಸಾದ್ ಮಾಡ್ಯಾರ ನೋಡ್ರಿ. ಇವತ್ತು ಏನು ಮಾಡ್ಯಾರ ಪ್ರಸಾದಾಗ ನೋಡಂಬಾರಿ. ಇಲ್ಲಿ ನೋಡ್ರಿ, ಈಗ ಚಿತ್ರಾನ್ನ ಮಾಡ್ಯಾರ ನೋಡ್ರಿ ಇದು ಪ್ರಸಾದ್ದಾಗ ರೀ. ಎಲ್ಲ ಭಕ್ತಾದಿಗಳು ಯಾವಾಗ ಭೀ ಬರ್ರಿ, ಎನಿ ಟೈಮ್ ನಿಮ್ಗೆ ಎಲ್ಲರಿಗೂ ಊಟ ಸಿಗ್ತದ ನೋಡ್ರಿ. ಇದು ಮಾಡ್ಯಾರಿ, ಚಿತ್ರಾನ್ನ ಮಾಡ್ಯಾರ ನೋಡ್ರಿ. ಅಡ್ಗೆ ಮಾಡೋ ಕೋಣೆ ಅಂತಾರಲ್ರಿ, ಅದು ಅದ ನೋಡ್ರಿ. ಇಲ್ಲಿ ನೋಡ್ರಿ, ಎಂತೆಂಥ ಬೊಗುಣಿ ಅವ ಇಲ್ಲಿ ನೋಡ್ರಿ. ಈಗ ಎಷ್ಟು ದಾಸೋಹ, ನನಗೆ ಬಾಯಾಗಿನ ಮಾತು ಬರಲ್ಲ ಆಗ್ಯಾರಿ. ನನಗೆ ಮೈ ಝುಮ್ಮಲತ್ತದ. ಹೇಳಕ್ ಹ್ಯಾಂಗೆ ವರ್ಣನೆ ಮಾಡ್ಬೇಕನ್ನೋದೇ ನನಗೆ ಗೊತ್ತಾಗಲ್ಲ. ಇದ್ರಾಗೂ ಅನ್ನ ಮಾಡಿರೇನ್ರಿ? ಇದ್ರಾಗ ಅನ್ನ ಮಾಡಿರಿ. ಇಲ್ಲಿ ನೋಡ್ರಿ, ಈಗ ಇಷ್ಟು ಅನ್ನ ಮಾಡಿ ಇಟ್ಟಾರ ನೋಡ್ರಿ. ಇನ್ನ ಬಕ್ಕು ಜನ ಬರ್ತಾರ ಹಗಲ ರಾತ್ರಿ ಎಲ್ಲ ಹ್ಞೂ, ಅದೇ ಇನ್ನ ಒಳಗವಲ್ರಿ, ಇನ್ನ ದೊಡ್ಡ ದೊಡ್ಡ ಬೊಗುಣಿ ರೀ. ಈಗ ಇಲ್ಲೆಲ್ಲ ಮಾಡ್ಯಾರ ನೋಡ್ರಿ. ಈಗ ಕಿಲ್ಬಿ ಮಾಡಕತ್ತಾರ ನೋಡ್ರಿ ಈಗ. ಓ, ಈಗ ಮಸ್ತ್. ಈಗ ಮಧ್ಯಾಹ್ನ ಊಟಕ್ಕೆ ನೋಡ್ರಿ ಈಗ ಅದು ಮುಂಜಾನೆ ಊಟಕ್ಕೆ ಐತಿ. ಈಗ ನುಗ್ಗಿಕಾಯಿ ಸಾರು ನೋಡ್ರಿ ಇದು. ಅಪ್ಪೋ, ಭಾರಿ ಅಂದ್ರೆ ಭಾರಿ ಅದ ನೋಡ್ರಿ. ಈಗ ಎಷ್ಟು ಚಂದ ಇಟ್ಟಾರ ನೋಡಿ, ಎಷ್ಟು ಶಿಸ್ತಾಗಿ ಇಟ್ಟಾರ ನೋಡ್ರಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಹೋಟೆಲ್ಗೆ ಹೋದಾಗ ಹೆಂಗೆ ಮೆನ್ಯೂ ಇಡ್ತೀವಲ್ರಿ, ಹಂಗೆ ನಮ್ಮ ಗುಡ್ಡದಾಗ ನಮ್ಮ ಮೆನ್ಯೂ ಇಟ್ಟಾರ ನೋಡ್ರಿ. ಯಾವ ಯಾವ ವಾರದಾಗ ಏನೇನು ಊಟ ಅದ ನೋಡ್ರಿ, ಎಲ್ಲ ಇಲ್ಲಿ ಇಟ್ಟಾರ ನೋಡ್ರಿ. ಈಗ ಎಲ್ಲರೂ ನೋಡ್ರಿ. ಈಗ ಎಂದದ ರೀ? 26ಕ್ಕೆ. ನಾ ಎಷ್ಟೊತ್ತನ 25 25 ಅಂತ ಕನ್ಫ್ಯೂಸ್ ಆಗಿಬಿಟ್ಟಿದ್ರಿ. ಜನ ಎಲ್ಲ 26ಕ್ಕೆ, ಇದು 25ಕ್ಕೆ ಬರ್ತದ, 26ಕ್ಕೆ ಜಾತ್ರೆ ಅದ. ಹೌದ್ರಿ, ಆಯ್ತು. ಸಾರಿ, ನಾ ಯಾರೇ ಏನ್ರ ನಾ ತಪ್ಪಂದಿದ್ದ ಎಲ್ಲರಿಗೂ ಕ್ಷಮೆ ಇರಲಿ. 25ಕ್ಕೆಲ್ಲ ಜನ ಬರ್ತಾರಂತ, 25ಕ್ಕೆ ಜಾತ್ರೆ ಅದ ಅಂತ ನೋಡ್ರಿ. ಅಲ್ಲಿ ಹೊರಗೆ ಈಗ ಅಣ್ಣ ಅಪ್ಪ ಎಲ್ಲರ ಜೊತೆ ಮಾತಾಡ್ಲತ್ತಾರಿ. ಎಷ್ಟು ವಾತಾವರಣ ಎಷ್ಟು ಚಂದ ಅದ ನೋಡ್ರಿ. ಈಗ ಗುಡ್ಯಾಗ ಏನಂತಾರಿ, ಒಂದು ಬ್ಯಾರೆನೇ ಖುಷಿ ಆಗ್ಲಕತ್ತದ ನೋಡ್ರಿ, ಶಬ್ದಗಳಿಲ್ಲ ಅಂತದ್ ಮಾತಾಗ್ಯದ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಅಡ್ಗೆ ಮಾಡೋ ಸಲುವಾಗಿ ತರಕಾರಿ ಎಲ್ಲ ಹೋಳಕತ್ತಾರ ನೋಡ್ರಿ. ಈಗ ಇಲ್ಲಿಗ ಗಜ್ರಿ ಪಲ್ಯ ಮಾಡಂಗೆ ಕಾಣಿಸ್ತಾರ. ಈಗ ಇಲ್ಲೆಲ್ಲ ಮಾಡತ್ತಾರ. ಇಲ್ಲೆಲ್ಲ ಸಜ್ಜಿ, ಅಕ್ಕಿ, ಜೋಳ ಏನೇನವ ನೋಡ್ರಿ, ಎಲ್ಲ ಸೋಸ್ಲಕತ್ತಾರ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಎಷ್ಟು ಚಂದ ಆಯ್ದವ್ರೆಲ್ಲ ಈಗ ಗಜ್ರಿ ಹೊಳಕತ್ತಾರ ನೋಡ್ರಿ. ಟಮಾಟೆ ಅದ ಇಲ್ಲಿ, ಹಿಟ್ಟದು ಎಲ್ಲ ಇಟ್ಟಾರ ನೋಡ್ರಿ. ಯಾರ್ಯಾರಿಗೆ ಎಷ್ಟೆಷ್ಟು ಹಿಟ್ಟು ಕೊಟ್ಟು ಅವ್ರ ಭಕ್ತಿ ಪ್ರಕಾರ ಅವರೆಲ್ಲ ಕೊಟ್ಟು ಹೋಗ್ಯಾರ ನೋಡ್ರಿ. ಇಲ್ಲಿ ಭೀ ಇಟ್ಟಾರ. ಇನ್ನ ಫುಲ್ ಇನ್ನ ಆ ಸೈಡಿಗೆ ಅದನ್ನು ಗೋದಾಮೆ ಅದ ರೀ, ಈ ಕಡೆನೂ ಗೋದಾಮೆ ಅದ. ಇಲ್ಲೆಲ್ಲ ದೊಡ್ಡ ದೊಡ್ಡ ಬೋಗಣಿ ರಾಷನ್ ಎಲ್ಲ ಇಟ್ಟಾರ ನೋಡ್ರಿ. ಈಗ ಎಷ್ಟು ಚಂದ ಕಟ್ ಮಾಡತ್ತಾರ ನೋಡ್ರಿ ಅವ್ರೀಗ ರೀ. ಈಗ ನಾವು ಪ್ರಸಾದ ತಗೊಳಕ್ ಹೊಂಟೀವಿ ನೋಡ್ರಿ, ಬರ್ರಿ ನೀವು ಎಲ್ಲರೂ ರೀ. ಆದ್ರೆ ನಿಮಗೆ ಎಷ್ಟೆಷ್ಟು ಬೇಕು ನೀವು ಅಷ್ಟಷ್ಟೇ ಪ್ರಸಾದ ತಗೋರಿ, ಹೌದಿಲ್ಲ? ಈ ಕಡೆ ಕಟ್ ಮಾಡು, ಕಟ್ ಮಾಡಿ ನೋಡ್ರಿ. ನಿಮಗೆ ಎಷ್ಟೆಷ್ಟು ಬೇಕು ಪ್ರಸಾದ ಅಷ್ಟಷ್ಟು ತಗೋರಿ, ಯಾಕಂದ್ರೆ ಬೇರೆ ಎಲ್ಲರೂ ಬರ್ತಾರೆ, ಹೌದಿಲ್ಲ? ಜಾಸ್ತಿ ತಗೊಂಡು ಹಾಳು ಮಾಡಬೇಡ್ರಿ. ಅದಕ್ಕಂತ ಅನ್ನ ದುಡಿದು ತಗೋಬೇಕಂದ್ರೆ ರೈತರದು ಎಷ್ಟು ಕಷ್ಟಪಡ್ತಾರೆ. ಆ ಅನ್ನ ಮಾತ್ರ ಯಾರು ಪ್ಲೀಸ್ ಹಾಳು ಮಾಡಕ್ ಹೋಗ್ಬೇಡ್ರಿ. ನಾಳೆ ನಮ್ಮೂರು ಜಾತ್ರೆಗೆ ಬರ್ತೀರಲ್ಲ ಎಲ್ಲರೂ, ಅವಾಗ ಭೀ ಎಷ್ಟು ಬೇಕು ನಿಮ್ಗೆ ಅಷ್ಟು ನೀವು ಹಾಯ್ಕೋಬೋದು ನೋಡಿ.
ಮಮ್ಮಿ ಅಪ್ಪ.
ನೋಡಿ, ಈಗ ನಾವೆಲ್ಲರೂ ಪ್ರಸಾದ ತಗೋತೀವಿ. ಎಲ್ಲರೂ ಕಲ್ತ್ ಕೇಸಿಂದ ದೇವ್ರ ಪ್ರಸಾದ ತಗೊಂಬ್ರ ಅಂತ. ಚಿಕ್ಕು ಮಿಕ್ಕು ಹೆಂಗದ?
ಮಸ್ತ್.
ಹ್ಞೂ.
ಮಮ್ಮಿ.
ಮಾತಾಡು, ನಾವು ಉಣಿಸ್ತೀನಿ ನೀವು.
अपने मगन.
ಭಾರಿ ಅಂದ್ರೆ ಭಾರಿ ಅದ ನೋಡ್ರಿ. ದೇವ್ರ ಪ್ರಸಾದ ಬ್ಯಾರೆನೇ ನೋಡ್ರಿ. ಹ್ಞೂ, ಅದೇ ಒಂದು 2 ಮಿನಿಟ್ಸ್ ನಿಂದ ನಮ್ಮ ಅಣ್ಣವ್ರಿಗೆ ಎದಕ್ಕೆ ಜಾತ್ರೆ ಮಾಡ್ತಾರೆ, ಏನು ಏನು ವಿಶೇಷತೆ ಅದ, ಇವೆಲ್ಲ ರೊಟ್ಟಿ ಎಲ್ಲ ನಾವು ಯಾಕೆ ಮಾಡಿಸ್ಲತ್ತೀವಿ ಏನಂತ ಈಗ ಅಣ್ಣವ್ರು ಹೇಳ್ತಾರೆ, ನೀವೆಲ್ಲರೂ ಕೇಳ್ರಿ.
ಶ್ರೀ ಕ್ಷೇತ್ರದ ಮಹಾಂತೇಶ್ವರ ಮಠದ ಜಾತ್ರೆ ಇದು ಇಂದಿಲ್ಲ ಅಂದಿಲ್ಲ, ಎಂದೆಂದಿಗೂ ಬಂದಿದೆ. ಸುಮಾರು 1400 ವರ್ಷದಿಂದ ಚರಿತ್ರೆ ಇದೆ ಇದು ಮಹಾಂತೇಶ್ವರದು. ಈ 1400 ವರ್ಷದಿಂದ ಹಿಡಿದು ಇದು ಜಾತ್ರೆ ನಡೆಸುತ್ತಾ ಬಂದಿದ್ದಾರೆ. ಈ 14ನೇ ತಲೆಯವರು ಪೂಜ್ಯರು ವೀರ ಮಹಾನ್ ಶಿವಾಚಾರ್ಯರು. ಇವರು 14ನೆಯವರು ಪರಮ ಪೂಜ್ಯರು. ಅದಕ್ಕೆ ಮೊದಲೇ ನಮ್ಮ ಸಿದ್ದರಾಮ ಶಿವಾಚಾರ್ಯರು, ಅದಕ್ಕೆ ಮೊದಲೇ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಸಿದ್ದರಾಮ ಶಿವಾಚಾರ್ಯರು, ಅದಕ್ಕೆ ಮೊದಲೇ ನಮ್ಮ ಮಹಾಂತ ಶಿವರುದ್ರ ಶಿವಾಚಾರ್ಯರು, ಶಿವರುದ್ರಕ್ಕಿಂತ ಮೊದಲೇ ಆಮೇಲೆ ವೀರ ಮಹಾಂತೇಶ್ವರರು ಅಂತಿದ್ರು ಅವರು, ಮಹಾಂತ ಮುತ್ತಿಯವರು ಬೆಳವಣಿಗೆಯವರು. ಅವ್ರ ಕೈ ಇದರಿಂದ ಇದು ಜಾತ್ರೆ ಮಾಡ್ತಾಯಿದ್ದಾರೆ ಪ್ರತಿಯೊಬ್ಬರು. ಇದು ಮಹಾಂತನ ಬಜ್ಜಿ ರೊಟ್ಟಿ ಯಾಕೆ ಮಾಡ್ತಾರಂದ್ರೆ, ಮಹಾಂತೇಶ್ವರರು ಆಗಿನ ಕಾಲದಾಗ ಲೇಡಿ ಮರದ ಹತ್ತಿರ ಕುಂತು ಅದು ಎರಡು ರೊಟ್ಟಿ ಅಥವಾ ಒಂದು ಮಗ್ಗಿ ಒಳಗೆ ನೀರು ಇಟ್ಕೊಂಡು ಕೂತಿದ್ರು. ಅದೇ ಪ್ರಸಾದ ಎಷ್ಟು ಎರಡು ರೊಟ್ಟಿಯಲ್ಲಿ ಎಲ್ಲರ ಜೋಳಿಗೆಲ್ಲಿಂದ ಎಲ್ಲರಿಗೂ ಪ್ರಸಾದ ಕೊಡ್ತಿದ್ರು. ಅದ್ರ ಸಲುವಂತ ಇದು ಜಾತ್ರೆಯನ್ನು ಮಾಡ್ತಾರೆ. ಇದು ಬಜ್ಜಿ ರೊಟ್ಟಿ ಊಟ ಮಾಡಿದ್ರೆ ಭಕ್ತರಂದ್ರೆ ಅವರು ಬಹುರೋಗ ಕಳೆಯಂಥ ಶಕ್ತಿ ಆ ಮಹಾಂತನಲ್ಲಿ ಇದೆ ಇದು. ಅದ್ರ ಸಲುವಾಗಿ ಇದು ಬಜ್ಜಿ ರೊಟ್ಟಿ ಆ ಗಿಡದಲ್ಲಿ 108 ರೊಟ್ಟಿ, ಆಮೇಲೆ ಬಜ್ಜಿ ಜೋಳಿಗೆಯಲ್ಲಿ ಹಾಕಿ ಒಂದು ಬೆತ್ತ ಪ್ರತಿ ವರ್ಷ ಕಟ್ತಾರೆ ಅಲ್ಲಿ ಗಿಡದಲ್ಲಿ, ಮರದಲ್ಲಿ. ಆ ಮರದಲ್ಲಿ ಕಟ್ಟಿದ ಬುತ್ತಿ ಬರೋ ವರ್ಷ ಅಷ್ಟೇ ಉಳಿತದ ಬತ್ತಿ ಅದು. ಏನ್ರಿ, ಹೆಂಗೆ ಕಟ್ಟಿ ಬುತ್ತಿ ಅಷ್ಟೇ ಉಳಿತದ ಅದು ಬುತ್ತಿ.
ಬಂದಿದ್ ಭಕ್ತರು ಯಾರು ಉಪವಾಸ ಹೋಗಂಗಿಲ್ಲ, ಇನ್ನ ಉಂಡಿ ತಿಂದು ಇನ್ನ ತಗೊಂಡ್ ಹೋಗ್ತಾರೆ ಇಲ್ಲಿ ನೀನು.
ಒಂದೊಂದು ಬುಟ್ಟಿಗಟ್ಟಲೆ ತೊಗೊಂಡೋಗ್ತಾರೆ, ಡಬ್ಬಿ, ಬಾಟ್ಲಿ, ಏನೇನು ಭಕ್ತರಿಗೆ ಕೈಗೆ ಸಿಗ್ತದೆ, ಪ್ಲಾಸ್ಟಿಕ್ ಗಂಟು ಸುದ್ದೆ ಕಟ್ಕೊಂಡು ಹೋಗ್ತಾರೆ. ಅದು ಕಟ್ಕೊಂಡು ಹೋಗಿ ಅದು ಎಲ್ಲರಿಗೂ ತಾವು ಪ್ರಸಾದ ಕೊಟ್ಟು ತಾವು ಪ್ರಸಾದ ಮಾಡ್ತಾರೆ. ಯಾವುದೇ ಕಷ್ಟ ನಷ್ಟ ಇರಲಿ, ಯಾವುದೇ ರೋಗ ಭೋಗಗಳಿರಲಿ, ಯಾವುದೇ ಕಳೆಯಂಥ ಶಕ್ತಿ ಆ ಲೆವಡಿ ಗಿಡದಲ್ಲಿ ಮಹಾಂತ ಏನು ಕೂತಾರ ಅದರಂತ ತಾಕತ್ತದ ಅದರಲ್ಲಿ. ಏನ್ರಿ, ಅದ್ರ ಸಲುವಾಗಿ ಇಷ್ಟು ಮಾಡ್ತಾರೆ. ಇಷ್ಟು ಏನದ ಸುಮಾರು ಒಂದು 20 ಚೀಲದ ರೊಟ್ಟಿ ಈ ಸತಿ ಇದು ಬೀಸಿದ್ರಿ ಇದು.
ಹ್ಮ್ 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 ಆಲ್ರೆಡಿ ಆಗ್ಯದ್ರಿ ಅಂದ್ರೆ ಇದು?
20-25 ಚೀಲ ಬಿಸಿ ರೊಟ್ಟಿ ಬರ್ತಾರೆ. ಆಗ್ಯದ್ರಿ.
ಹಾ ರೀ.
ಇನ್ನ ಹೊರಗಿಂದ ಟ್ರ್ಯಾಕ್ಟರ್ ಗಟ್ಲೆ ರೊಟ್ಟಿ ಬರ್ತಾವ್ರಿ.
ಹೌದ್ ಹೌದ್ರಿ, ನಾ ಅದೇ ಚೀಲ ಚೀಲ ಗಟ್ಲೆ ಟ್ರ್ಯಾಕ್ಟರ್ ಬೇಲೂರು ಅವ್ರು ತರ್ತಾರೆ.
ಬೇಲೂರು ಎಲ್ಲಾ ಭಕ್ತರು ತರ್ತಾರೆ.
ಹಾ ರೀ, ಹಾ.
ಎಲ್ಲರೂ ಮಾಡಿ ಇದು ಮಾಡ್ತಾರೆ.
ಪ್ರಸಾದ ಯಾರಿಗೂ ಕಮ್ಮಿ ಬೀಳಲ್ರಿ?
ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಬೀಳಲ್ಲ. ಕಮ್ಮಿ ಬಿದ್ದಿತ್ತು ಗೊತ್ತಿಲ್ಲ ನಮ್ಗೆ. 50 ವಯಸ್ಸವರಿ.
ಹಾ ರೀ, ಹಾ ರೀ.
ನಮ್ಮ ತಂದೆಯವರಿಗೆ 85 ಅವರಿ.
ಹಾ ರೀ.
ಅವರು ಇಲ್ಲಿ ದುಡ್ಕೋತ ಬಂದ್ರೆ ನಾವು ದುಡ್ಕೋತ ಹೊಂಟೀವ್ರಿ.
ಇದು ಜಾತ್ರೆ ದಿನ ಇಲ್ಲಿ ಏನೇನ್ ವಿಶೇಷತೆ ಇರ್ತದ್ರಿ ಗುಡ್ಡದಾಗ ಅಲ್ಲಿ ಎಲ್ಲ?
ಅಲ್ಲಿ ಕೆಳಗೆ ಜಡಿ ಅಭಿಷೇಕ ಮಾಡ್ತಾರೆ.
ಹಾ ರೀ.
ಜಡಿ ಅಭಿಷೇಕ ಆದ ನಂತರ ಇಲ್ಲಿ ಮಹಾಂತೇಶ್ವರ ಲೆವಡಿ ಗಿಡ ಅದ್ರಲ್ಲಿ ತಪಸ್ಸು ಮಾಡಿ.
ಹಾ ರೀ. ನೋಡೀನ್ರಿ, ಹೌದು ನೋಡಿ.
ಮಹಾಂತ ಮತ್ತೆ ಹನ್ನದಲ್ಲಿ.
ಹಾ ರೀ, ಹಾ ರೀ, ಹಾ ರೀ.
ಅಲ್ಲಿ 101 8 ರೊಟ್ಟಿ ಕಟ್ತೀವ್ರಿ.
ಹಾ ರೀ.
ಜೋಳಿಗೆ ಒಳಗೆ ಹೊಸ ಜೋಳಿಗೆ ಹೊಸ ಬೆತ್ತ ರೀ. 108 ರೊಟ್ಟಿ ಕಟ್ಟಿ ಆ ನಂತರ ಇದು ಪ್ರಸಾದ ಚಾಲು ಮಾಡ್ತಾರೆ.
ಹಾ ರೀ.
ಅಲ್ಲಿವ್ರಿಗೆ ಚಾಲು ಮಾಡಂಗಿಲ್ಲ.
ಹಾ ರೀ, ಹಾ ರೀ, ಹಾ ರೀ.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸಜ್ಜಕ ಶಿರಾ ಇದು ಏನೋ ಬೆಳಗ್ಗೆ ಸಾಯಂಕಾಲ ತೆಗಿತಾರೆ.
ಹಾ ರೀ, ಹಾ ರೀ, ಹಾ ರೀ.
ಸುಮಾರು ಒಂದು ದಿವ್ಸಿಗೆ ಅದು 15 ಕ್ವಿಂಟಲ್ ಅಕ್ಕಿ ಮೇಲೆ ಹೋಗ್ತದೆ.
ಹೌದಲ್ರಿ?
ಸಾಯಂಕಾಲ ತನಕ.
ನೋಡ್ರಿ, ಇಷ್ಟೊಂದು ಭಕ್ತಾದಿಗಳು ಬರ್ತಾರ ನೋಡ್ರಿ.
ಹಾಂ.
ನೋಡ್ರಿ, ಎಷ್ಟೊಂದ್ ಜನ ಎಲ್ಲರೂ ಮಾಡಕತ್ತಾರ ನೋಡ್ರಿ. Thanks ಅಣ್ಣ, ಇಷ್ಟೊಂದು ಇನ್ಫಾರ್ಮೇಶನ್ ಕೊಟ್ಟಿದಾಗ ನಮ್ದೆಲ್ಲ ಅಭಿಮಾನಿ ಬಳಗದವ್ರಿಗೆ. ಇಲ್ಲಿ ಮಾಂತೇಶ್ವರ ಗುಡ್ಡದ ಸ್ಕೂಲ್ ಅದ ಅಲ್ರಿ, ಅಲ್ಲಿ ಇವರು ಸರ್ ಅರ ನೋಡ್ರಿ. ಇಷ್ಟೊಂದು ಟ್ರೆಡಿಷನಲ್ ಆಗಿ ನಮ್ಮ ವೇಷಭೂಷ ಹಾಕೊಂಡ್ ಕೆಸಿಂದ್ರ ಪಾಠ ಕಲ್ಸ್ಲತ್ತಾರ. ಇವ್ರಿಗೆ ನೋಡಿ ನನಗೆ ಇಷ್ಟು ಖುಷಿ ಆಗೈತೆ ಸರ್. ನೀವು ಏನ್ರ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲಿ ಮಹಾಂತನ ಇದ್ರದಿಂದ ರೀ ನಮಗ ಒಳ್ಳೆಯ ಜ್ಞಾನ ಬಂದದ.
ಹಾ ರೀ. ಹೌದ್ರಿ.
ಒಳ್ಳೆಯ ವಿಚಾರಗಳು, ಒಳ್ಳೆಯ ಏನಪ್ಪಾ ಅಂತಂದ್ರ ಒಂದು ಪರಿಸರ ನಮ್ಗೆ ಇಲ್ಲದ.
ಹಾ ರೀ.
ಮತ್ತೆ ಯಾವುದೇ ಮಕ್ಕಳಿಗೆ ನಮ್ಮ ಮಕ್ಕಳು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬಂದದ ರೀ.
ಹಾ ರೀ.
ಪ್ರತಿಯೊಂದು ಮಕ್ಕಳು ಇಲ್ಲಿ ಶಿಕ್ಷಣ ಕಲಿಯೋರು ಒಳ್ಳೆ ಭಾವನೆ, ಒಳ್ಳೆಯ ವಿಚಾರ ನಮ್ಮಲ್ಲಿ ಮೂಡಿಸಿದ್ದು ಅದು ಸದ್ಗುರು.
ಹೌದ್ರಿ. ಅದು ನಿಮಗ್ ನೋಡಿದ್ರೆ ಗೊತ್ತಾಲತ್ತದ್ರಿ, ನೀವು ಮಾತಾಡೋ ರೀತಿ ರೀ ನಿಮಗ್ ನೋಡಿದ್ರೆ ಗೊತ್ತಾಲತ್ತರಿ.
ಅವನ ಆಶೀರ್ವಾದ, ಆ ಗುರು ಮಹಾಂತ ಹಾಗೂ ಸಿದ್ದರಾಮ ಶಿವಾಚಾರ್ಯರ ಆಶೀರ್ವಾದದಿಂದ ರೀ ನಾವೆಲ್ಲ ಏನದ ಒಳ್ಳೆ ದಾರಿ ಸಿಕ್ಕದ್ರಿ ಅಮ್ಮ ನಮ್ಗೆ.
ಹೌದಲ್ರಿ?
ಅವ್ರ ಮಾರ್ಗದರ್ಶನದಾಗೆ ನಾವು ಹೊಂಟೀವಿ.
ಹೌದಲ್ರಿ?
ಇವತ್ತಿಗೂ ಕೂಡ ದೊಡ್ಡ ಗುರು ಏನಾರು ಸಿದ್ದರಾಮ ಶಿವಾಚಾರ್ಯರು.
ಹೌದ್ರಿ.
ಅವ್ರ ಮಾರ್ಗದರ್ಶನದಿಂದ ನಾನು ಒಳ್ಳೇದಾಗಿದೆ.
ಹೌದ್ ನೋಡ್ರಿ ಸರ್, ಅವ್ರ ಮಾತ್ ಕಂಡ್ ನಂಗೆ ಇಷ್ಟು ಖುಷಿ ಆಯ್ತು. ಅದಕ್ಕೆ ನಾ ಸರ್ ಅವ್ರಿಗೆ ಕೇಳಿದೆ, ಸರ್ ನಿಮ್ ವಿಡಿಯೋ ಮಾಡ್ಬೋದಲ್ರಿ? ನಾ ಅವ್ರು ಮಾಡಮ್ಮ ಮಾಡು ಅಂತಂದ್ರು. ಅದಕ್ಕೆ ಮತ್ತೆ ಮಾಡ್ದೇವ್ ನೋಡ್ರಿ.
ಮಾತು ಏನನ್ನಲ್ರಿ, ಸಾಮಾನ್ಯ ಅಲ್ರಿ. ಮಂದಿ ಕಣ್ಣಿಗೆ ಹೆಂಗ್ ಕಾಣ್ತಾನ ಅಂದ್ರ ಬೂದಿ ಮುಚ್ಚಿದ ಇದು ಬೂದಿ ಅಂದಂಗ, ಅದ್ರ ಒಳಗ್ ಕೈ ಹಟ್ಟಿದ್ರ ಅಂತ ಶಕ್ತಿ ಅದ ಅಂತ ಹೇಳಿ.
ಹೌದ್ರಿ. ನಮ್ಮ ಅಣ್ಣವ್ರನು ಇಲ್ಲೇ ಕಲ್ತಾರ್ರಿ. ನಮ್ಮ ಸಂತೋಷ್, ನನ್ ಗಂಡ ಇಲ್ಲೇ ಕಲ್ತಾರ, ನಮ್ಮ ಮೈದನ, ನಮ್ಮ ನಾದಿದವ್ರು ಎಲ್ಲ ಇಲ್ಲೇ ಕಲ್ತಾರ ನೋಡ್ರಿ.
ಬರೇ ಏನಿಲ್ರಿ, ಬಿರಾದಾರ ಸರ್ ಅಂದ್ರ ಎಲ್ಲರಿಗೆ ಗುರ್ತೀನಿ.
ಹಾ ರೀ. ಹಾ ರೀ.
40 ವರ್ಷ ಆಯ್ತಮ್ಮ ಬಂದು.
ಹೌದ್ರಿ.
ಇವತ್ತಲ್ರಿ, 84ದಾಗ ನಾ ಅಪಾಯಿಂಟ್ಮೆಂಟ್ ಆಗೀನ್ರಿ.
ಹಾ ರೀ, ಹಾ ರೀ.
ಗುಡ್ಡದ ಅಪ್ಪವ್ರ ಆಶೀರ್ವಾದದಿಂದ ಇವತ್ತಿಗೆ ಎಲ್ಲಾ ವಿದ್ಯಾರ್ಥಿಗಳು ಚಿನ್ನಿಮಗೇರಿ, ಚೌಡಾಪುರ ಸುತ್ತ ಹಳ್ಳಿನೂ ಕೂಡ ನಮ್ಮ ಕೈಯಾಗ ಕಲ್ತಾರಮ್ಮ.
ಹ್ಮ್ ಹ್ಮ್ ಹ್ಮ್. ಹೌದ್ರಿ. ಹೌದ್ ನೋಡ್ರಿ, ಎಲ್ಲರೂ ಉನ್ನತ ಮಟ್ಟಕ್ಕೆ ಹೋಗ್ಯಾರ, ಎಲ್ಲ ಯಶಸ್ವಿ ಆಗಿ ಹೋಗ್ಯಾರ್ರಿ.
ಮತ್ತ ಇನ್ನೊಂದ್ರಿ, ನಮ್ಮ ಮಹಾಂತೇಶ್ ಪಾಟೀಲ್ ಹೇಳ್ತಾರಲ್ರಿ, ಅವರು ಅಮೇರಿಕದಾಗಿಂದ ಬಂದು ನಮ್ಗೆಲ್ಲರಿಗೆ ಶಿಕ್ಷಕರಿಗೆ ಸನ್ಮಾನ ಮಾಡಿ ಹೋಗ್ಯಾರ.
ಹೌದಲ್ರಿ?
ಅಂದ್ರೆ ಗುರುವಿನ ಮೂಲತಃ ಮೊಟ್ಟ ಮೊದಲು ನನಗೆ ಬಂದು ಸನ್ಮಾನ ಮಾಡಿದ್ರು, MLA ಹಚ್ಚಿರಿ.
ಹೌದಲ್ರಿ?
ಅದಕ್ಕೆ ಅಂತ ಶಿಷ್ಯರು ನಮಗೆ ಸಾಕ್ರಿ.
ಅಷ್ಟೇ ಅಷ್ಟೇ ರೀ. ಹಾ ರೀ, ಸಾಲಿ ಕರೀರಿ ಚಂದ ರೀ, ದೇಶಕ್ಕೊಂದ್ ಒಳ್ಳೆ ವ್ಯಕ್ತಿ ಯಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಂದೇ ನಾನು ಏನಪ್ಪಾ ಅಂತಂದ್ರೆ ಆ ಮಾತು ಬಿಡಿನಿ, ಎಲ್ಲಾ ವಿದ್ಯಾರ್ಥಿಗಳು ನಮ್ಮ ಪ್ರಜಾಪ್ರಭುತ್ವದ ಒಂದು ದೇಶಕ್ಕಾಗಿ ಮುಡುಪಾಗಿಡ್ರಪ್ಪ ನಿಮ್ಮ ಜೀವನ.
ಹೌದ್ ಹೌದ್ ನೋಡ್ರಿ.
ನಾನು ಕೂಡ ನನ್ನ ಆತ್ಮಸಾಕ್ಷಿಯಾಗಿ ಮಹಾ
ಇವತ್ತ ನಾಳೆ ಸಾಲಿ ಕಲ್ತಾರೆ ಎಲ್ಲ ಅದಾರಿ, ಹೌದ್ರಿ? ಓದ ಬರದ ಮಾಡಿದ್ರೆ ಎಲ್ಲ ಅದಾರಿ ಜಗತ್ನಾಗ, ಇಲ್ಲ ಅಂದ್ರೆ ಏನೂ ಇಲ್ಲ ರೀ ಇವತ್ತ ನಾಳೆ.
ಜೀರೋ ರೀ.
ಹೌದ್.
ಶಿಕ್ಷಣ ಇರ್ಲಿಲ್ಲ ಅಂದ್ರೆ ಜೀರೋ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಮಗುವಿಗೆ ಶಿಕ್ಷಣದ ಜ್ಞಾನ ಬತ್ರಿ, ಅವಾಗ ಅವ ಇಡೀ ವಿಶ್ವದಾಗ ತಿರುಗಾಡ್ಬೋದು.
ಅದೇ ಅಲ್ರಿ ಸರ್, ಈಗ ಹೊಲ ಮನಿ ಕೆಲ್ಸಾನೇ ಇರ್ಲಿ, IT ಕಂಪ್ನಿದಾಗ ಕೆಲಸ ಇರ್ಲಿ, ಇವತ್ತ ನಾಳೆ ನಾಲೆಜ್ ಬೇಕೇ ಬೇಕ್ರಿ.
ಬೇಕೇ ಬೇಕು.
ಹಾ ರೀ.
ಶಿಕ್ಷಣ ಜ್ಞಾನ ಇತ್ತು ಅಂದ್ರೆ ಎಲ್ಲಾದ್ರೂ ಬದುಕ್ತದೆ.
ಹೌದ್ ಹೌದ್ ನೋಡ್ರಿ.
ಏನ್ರಿ? ಶಿಕ್ಷಣ ಇರ್ಲಿಲ್ಲ ಅಂದ್ರೆ ಅದು ಆ ಮಗು ಪಾಠ.
ಏನು, ಹೌದ್ ನೋಡ್ರಿ.
ಅದಕ್ಕೆ ನಾವು ಪ್ರತಿಯೊಂದು ಮಗುವಿಗೆ ನಾನು ಎಲ್ ಇವು ಹಿಡ್ಕೊಂಡು ಪ್ರೈಮರಿ ಹಿಡ್ಕೊಂಡ್ರಿ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಟ್ಟಿನಿ 40 ವರ್ಷ. ಆ ಮಹಾಂತ ನನಗೆ ಒಳ್ಳೆಯ ಆಶೀರ್ವಾದ ಜ್ಞಾನ ಕೊಟ್ಟನು.
ಹೌದ್ ಹೌದ್ ನೋಡ್ರಿ. Thanks ರೀ ಸರ್, thank you. ಇಷ್ಟೊಂದು ಎಲ್ಲ ಇನ್ಫಾರ್ಮೇಶನ್ ಕೊಟ್ರಿ, thank you so much ರೀ. ನಿಮ್ಮ ಟೈಮ್ ವೇಸ್ಟ್ ಮಾಡಿದ ಅದಕ್ಕೂ ಸಾರಿ ರೀ.
ತುಂಬಾ ನಿಮಗೆ ಧನ್ಯವಾದ.
ಐ, ಹಂಗೇನಿಲ್ರಿ, ಹಂಗೇನಿಲ್ರಿ.
ನೀವು ಹೆಂಗಿರ್ ಗೊತ್ತೇನ್ರಿ?
ನನ್ ಗಂಡ ಇಲ್ಲಿ ಕಲ್ತಾನಂತ ನಾ ಭಾಳ ಹೆಮ್ಮೆ ನಿಂತ ಹೇಳ್ತೇನ್ರಿ, ಅವ್ರ ಹೆಂಡತಿ ನಾ ಇದ್ದೀನಂತ್ರಿ.
ಏನು ಇಲ್ರಿ, ನೀವು ಅವ್ರಿಗೆ ಕೇಳ್ರಿ, ಬಿರಾದಾರ ಸರ್ ಅಂತ ಹಿಂಗ ದೋತ್ರದವ್ ನಾವು ಒಬ್ಬನೇ ರೀ.
ಏ ಅದೇ ರೀ, ಅವ್ರ ಭಾಷಣ ಅದು, ಅವ್ರು ಭಾಳ ಹುಷಾರಿ. ಸಂತೋಷ ಸಿಕ್ಕಾಪಟ್ಟೆ ಹುಷಾರ್. ಅವ್ನಿಗೆ ಭಾಷಣ ಅದು ಎಲ್ಲ ಅಂದ್ರೆ ಅವ್ನಿಗೆ ಪಂಚ ಪ್ರಾಣ ನೋಡ್ರಿ ಯಾವಾಗ ಬಿ ರೀ ಅವ್ನಿಗೆ.
ಅದು ಇನ್ನೊಂದಮ್ಮ, ನಿನ್ನ ನನಗೆ ಸಂತೋಷ ಏನಾಯ್ತಂದ್ರ, ನನಗೆ ಒಂದ್ ಏನಂದ್ರ ನನ್ನ ಮಗಳಕ್ಕಿಂತ ಹೆಚ್ಚೈತಮ್ಮ ನೀನ್ ಬಹಳ ಫ್ರೀಯಾಗಿ ಮಾತಾಡ.
ಹೌದ್ರಿ.
ಈಗ ಯಾರೂನು ಮಾತಾಡಲ್ಲಮ್ಮ ಹಿಂಗ.
ಹಾ ರೀ, ಹಾ ರೀ.
ನನಗೊಂದು ಒಳಗ್ ಸಂತೋಷ ಅಂದ್ರೆ ನಿಂದ ನನ್ನ ಮಗಳ ಅಂದಂಗ.
Thanks ರೀ. ನೋಡ್ರಿ, ಇಲ್ಲೇ ದೇವರ ಜಾಗದಾಗ ನಿಂತೀನ್ರಿ, ಸುಳ್ಳ ಕೇಳುವಾಗ. ಇದು ಎಲ್ಲ ನನ್ನ ಗಂಡನ ನಿಂತ ಆಗ್ಯದ್ರಿ. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಅತ್ತಿ ಮಾವನ ಆಶೀರ್ವಾದ, ನನ್ನ ಮಕ್ಕಳ ಸಪೋರ್ಟ್ ರೀ ಸರ್. ನಾ ಅದಕ್ಕೆ ಇಷ್ಟೊಂದು ಇಂಡಿಪೆಂಡೆಂಟ್ ಆಗಿದ್ದೀನಿ. ನಾನು ಭಾರತೀಯ ನಾರಿ ಅಂತ ಹೇಳ್ಕೋಕ್ ಹೆಮ್ಮೆ ಪಡ್ತೀನಿ ರೀ ಸರ್.
ಒಳ್ಳೆ ನಿನಗೆ ದೇವರು
thanks ರೀ, thanks ರೀ. ನಿಮ್ದೆಲ್ಲರದು ಆಶೀರ್ವಾದ ಇರ್ಲಿ ಸರ್.
ನಿನಗೆ ಇನ್ನೂ ಉನ್ನತ ಮಟ್ಟಕ್ಕೆ ಆ ದೇವರು ಏನಾದ್ರು ಹೋಲಿ ಅಂತ ನಾನು ಬೇಡ್ಕೊತೀನಿ.
Thanks ರೀ, thank you so much ರೀ. ಎಲ್ಲ ದರ್ಶನ ಮಾಡ್ಕೊಂಡು, ಎಲ್ಲ ಮಾಡ್ಕೊಂಡು, ಊಟ ಮಾಡ್ಕೊಂಡು, ಪ್ರಸಾದ ಎಲ್ಲ ತಗೊಂಡು, ಚಿಕ್ಕು ಮಿಕ್ಕು ನಾವೆಲ್ಲಿ ಹೊಂಟಿವಿ ಈಗ? ಮನೆಗೆ ಹೊಂಟಿವಿ ನೋಡ್ರಿ ಈಗ ನಾವೆಲ್ಲರೂ. ಭಾಳ ಖುಷಿ ಆಯ್ತು ಚಿಕ್ಕು ಮಿಕ್ಕು? ಎಷ್ಟು ಖುಷಿ ಆಯ್ತು? ಪಪ್ಪಂದ ಸರ್ಗಳೆಲ್ಲ ಸಿಕ್ಕರ್ ಹೆಂಗ ಅನಸ್ತು? ಚಂದ ಅನಸ್ತಲ್ಲ? ಶ್ರೀನಿಂದೆಲ್ಲ ಸರ್ಗಳು ಸಿಕ್ಕಿರ್ ನೋಡು. ಚಿಕ್ಕು ನೋಡ್ರಿ ಈಗ ಎಲ್ಲ ಹುಡುಗಿಯರ ಜೊತೆ ಹೆಂಗ ಆಡ್ಲಕತ್ತ ನೋಡ್ರಿ ಅವ. ಫುಲ್ ಫೇವ್ರೇಟ್ ಆಗ್ಯಾನ ನೋಡ್ರಿ, ಕನಯ್ಯ ಆಗ್ಯಾನ, ಕೃಷ್ಣ ಕನಯ್ಯ. ಎಲ್ಲರ ಜೊತೆ ನೋಡ್ರಿ ಈಗ. ನೋಡ್ರಿ ಅದು ಹೆಂಗದ. ಸರ್ ಎಲ್ಲ ಕ್ಲೀನಿಂಗ್ ಮಾಡಿಸ್ಲಕತ್ತಾರ ನೋಡ್ರಿ ಈಗ ಎಲ್ಲ ಹುಡುಗಿಯರಿಗೆ ಹಚ್ಚಿಸಿ. ಮಿಕ್ಕು ಎಷ್ಟ್ ಖುಷಿ ಆಗ್ಲಕತ್ತದ ನೋಡ್ರಿ ಈಗ. ಇಲ್ಲಿ ಎಲ್ಲ ಹೊಲದಾಗೆಲ್ಲ ನೀರ್ ಬಿಡ್ಲಕತ್ತಾರ. ಈಗ ಮಧ್ಯಾಹ್ನ ಟೈಮ್ ಆಗ್ಯದಲ್ರಿ. ಇವು ಹೊಳಿ ನೀರ್ ಬರ್ತಾರ ನೋಡ್ರಿ, ಲೈಟ್ ಬಂದಾಗ ಅಷ್ಟೇ ಬರ್ತಾರ ನೋಡ್ರಿ. ರೈತರಿಗೆ ಭಾಳ ಪ್ರಾಬ್ಲಮ್ ಆಗ್ತದ್ರಿ. ಏನಂತಾರ, ಲೈಟ್ ಬಂದಾಗ ಅಷ್ಟೇ ಅವ್ರು ನೀರು ಬಿಡ್ಬೇಕಿಲ್ಲ ಅಂದ್ರೆ ಪಾಪ ಅವ್ರು ಗಪ್ಪ ಕುಂದಿರ್ಬೇಕು ನೋಡ್ರಿ. ಸಿಟಿದಾಗ 24 ಗಂಟೆ ಲೈಟ್ ಕೊಡ್ತಾರೆ, ಹಳ್ಳಿ ಊರಾಗ ಲೈಟ್ ಕೊಡಲ್ಲ ನೋಡ್ರಿ. ಹ್ಯಾಂಗ್ ಮಾಡ್ತೀರಿ ಹೇಳಿ ನೋಡಮ್. ಅಲ್ಲಿ ನೋಡ್ರಿ ಅವ ಹ್ಯಾಂಗ್ ಮಾಡಕತ್ತ ನೋಡಿ ಈಗ. ಅಲ್ಲೆಲ್ಲ ಹೂವು ಹಾಕ್ಯಾರ ನೋಡ್ರಿ ಈಗ. ಈ ಕಡೆ ಎಲ್ಲ ತೊಗರಿ ಹಾಕ್ಯಾರ, ಆ ಕಡೆ ಹೂವು ಹಾಕ್ಯಾರ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ ಈಗ. ಬಾಜುನೇ ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ, ಇದು ಸಾರಿ ಮಾಂತೇಶ್ವರ ಗುಡಿ ಅದ ನೋಡ್ರಿ ಈಗ. ಅಲ್ಲಿ ನೋಡ್ರಿ ಅವ್ರು ಹೆಂಗ್ ಮಾಡಕತ್ತಾರ ನೋಡ್ರಿ. ಚೆಂಡು ಬುತ್ತಿ ಹೂವು ಅವ ನೋಡ್ರಿ, ಚೆಂಡು ಬುತ್ತಿ. ಅಲ್ಲೆಲ್ಲ ಕ್ಲೈಮ್ಯಾಕ್ಸ್ ಅದ. ಈ ಕಡೆ ಬಾ, ಈ ಕಡೆ ಬನ್ನಿ. ಆ ಕಡೆ ಹೋಗ್ತಾನಂತವ ಈಗ ನೋಡ್ರಿ ಅವ್ರು. ಈಗ ಇದು ಚೆಂಡು ಬುತ್ತಿನ ಹೂವು ನೋಡ್ರಿ ಈಗ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ ಈಗ. ನೋಡಿ, ಚಿಕ್ಕು ಮಿಕ್ಕು ಇಬ್ರು ನೋಡಕ್ ಹೋಲಕತ್ತಾರ ನೋಡ್ರಿ ಈಗ. ಹೆಂಗದ ಚಿಕ್ಕು ಹೊಲ? ಆ?
ನೋಡ್ರಿ, ಹೂವಿನ ಗಿಡ ಹೆಂಗವ.
ನಿನ್ ಅವಾಜ ಕೇಳಿಸ್ ಬರಲ್ಲ ಆಗ್ಯದ.
ಚೆಂಡು ಬುತ್ತಿ, ಚೆಂಡು ಹೂವ.
ಇಲ್ಲಿ ನೋಡ್ರಿ, ಇದು ಹೊಳಿ. ಮಮ್ಮಿ, ಸ್ವಲ್ಪ ತಳಗ್ ಬಾ.
ತಳಗ್ ಬಂದಿನಿ, ಹೇಳಿ.
ಇಲ್ಲಿ ಬಾ, ಇಲ್ಲಿ ಸ್ವಲ್ಪ.
ಹನಿ ಹೇಳೆ, ಎಲ್ಲಿದೆ ಹೇಳೆ.
ಇಲ್ಲಿ ನೋಡ್ರಿ, ಸಣ್ಣದ್ ನದಿ.
ಸಣ್ಣದ್ ನದಿ ಅದ. <laughs> ಇಲ್ಲೋಡೆ, ಸಣ್ಣದ್ ನದಿ ಅದ ಆತದು. <laughs> ಸಣ್ಣದ್ ನದಿ ಅದ ಆತ್ ನೋಡು. ಅವ್ರಿಬ್ರಿಗೆ ಎಷ್ಟು ಖುಷಿ ಆಲತ್ತದ ನೋಡ್ರಿ. ಇನ್ ನಾವ ದೋಣಿ ಅಂತಾರ, ದೋಣಿ ಕನ್ನಡದಲ್ಲಿ.
ದೋಣಿ.
ಗಿಡ ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಚೆಂಡು ಬುತ್ತಿನ ಗಿಡಗಳವ ನೋಡ್ರಿ, ಎಷ್ಟು ಭಾರಿ ಕಾಣಿಸ್ಲತ್ತ. ಏ ಯವ್ವ, <laughs> I love you too Beti. ಇಲ್ವಾ, ಇಲ್ವಾ, ಇಲ್ವಾ? ಯೋ ನನ್ನ ಮಗ, ಏ ಬಾರ್ ಚಿಕ್ಕ, ಇಲ್ವಾ, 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 ಜಲ್ದಿ ಬಾ, ಜಲ್ದಿ ಬಾ. ಇವ ಏನೋ ಶಂಕ ಕೊಟ್ಟ ನೋಡ್ರಿ. ಇವ್ರ ಗಿಫ್ಟ್ ನೋಡ್ರಿ ಇವ್ರ ಇಬ್ಬರದು. ಇಲ್ವಾ, ಇಲ್ವಾ? ಇಬ್ರು ನನ್ನ ರಾಜಗಳರ ನೋಡ್ರಿ, ಎಷ್ಟು ಚಂದ ಅವನ. Thank you ಮಾ ಇಬ್ರಿಗೂ. ನೋಡ್ರಿ, ಇದೇ ಸಣ್ಣ ಸಣ್ಣ ಖುಷಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಇಬ್ರು ರಾಜಗಳು ಕೊಟ್ಟಾರ ನೋಡ್ರಿ ನನಗ. ಅವ್ರು ಭಾರಿ ಅಂತಾರೆ, ಏ ಮಮ್ಮಿ, ಪಪ್ಪಾಗಷ್ಟೇ ಪ್ರೀತಿ ಮಾಡಬೇಡ ನೀ, ನಮಗೂ ಪ್ರೀತಿ ಮಾಡಿ ನೋಡ್ ಮಮ್ಮಿ ಅನ್ಕೋತಿರ್ತಾರ ಅವ್ರು. ಭಾರಿ ಅವರು. ಅವ್ರಿಬ್ರಿಗೂ ಪ್ರೀತಿ ನೋಡ್ರಿ. ಮಕ್ಳಿಗೆ ಏನು ಗೊತ್ತಾಗ್ತದೆ ಹೇಳ್ರಿ, ಹೌದಿಲ್ಲ? ನೋಡ್ರಿ, ಇಲ್ಲಿ ಚೌಟಾಪುರದಾಗ ಜ್ಯುವೆಲ್ರಿ ಶಾಪ್ ಅದ ನೋಡ್ರಿ, ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಂತ. ಇವ್ರು ನಮ್ಮ ಅಣ್ಣರೇ ಆಗ್ಬೇಕ್ರಿ, ಇವ್ರ ಶಾಪ್ ಅದ ನೋಡ್ರಿ. ಈಗ ನಾ, ನಮ್ಮ ಅತ್ತಿ, ನಮ್ಮ ಮಾಮ ಬಂದೀವ್ರಿ, ಸ್ವಲ್ಪ ನಮಗೂ ಸಾಮಾನು ತಗೋವರಿ. ಇಲ್ಲಿ ನೋಡ್ರಿ, ಈಗ ನಾವು ಭೀ ತಗೊಲತ್ತೀವಿ. ಏನು ತಗೊಂಡಿವಿ ಏನಿಲ್ಲ ಅಂತ ನಾನು ನಿಮ್ಮ ಮನೆಗೆ ಹೋಗಿ ಹೇಳ್ತೀನಂತ. ಇದು ಅವ್ರದ್ದು ಶಾಪ್ ಅದ ನೋಡ್ರಿ. ಎಷ್ಟು ಮಸ್ತಾಗಿ ಮಾಡ್ಯಾರ ನೋಡ್ರಿ ಡೆಕೋರೇಟ್ ಈಗ. ಚಂದ ಮಾಡ್ಯಾರಲ್ಲ, ಹೌದಿಲ್ಲ? ಏಕ್ದಮ್ ಸಿಟಿ ಟೈಪ್ ಮಾಡಿಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ ಈಗ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಈಗ. ಎಲ್ಲ ನೋಡ್ರಿ ಈಗ, ಜ್ಯುವೆಲ್ರಿ ನೋಡ್ರಿ, ಎಷ್ಟು ಬೆಸ್ಟ್ ಬೆಸ್ಟ್ ಅವ ನೋಡ್ರಿ. ನಾವೆರಡು ಲಿಂಗದ ಕಾಯಿ ತಗೊಂಡಿವಿ ನೋಡ್ರಿ. ಯಾಕಂದ್ರೆ ಎರಡು ಬೇಬಿ ಅವಲ್ರಿ, ಇಬ್ರಿಗೆ ಕೊಡಬೇಕು. ಈ ಸಣ್ಣ ಕೂಸುಗಳವರಿ, ಅವ್ರಿಗೆ ಕೊಡ್ಬೇಕಂತ ತಗೊಂಡಿವಿ ನೋಡ್ರಿ ಈಗ. ಎರಡು ತಗೊಂಡಿವಿ ನೋಡ್ರಿ. ಚಂದ ಅವಲ್ಲ? ಕಮೆಂಟ್ನಾಗ ಹೇಳ್ರಿ ಹೆಂಗದ ಅಂತ. ಈ ಶಾಣಣ್ಣನ ಅಂಗಡಿ ಬಂದಿದ್ವಲ್ರಿ, ಈಗ ಬಟ್ಟಿ ತೊಲಕ್ ಬಂದಿ ನೋಡ್ರಿ ಈಗ ಮಿಕ್ಕುನ್ ಸಲುವಾಗಿ. ಈಗ ಮಾಮನ್ ದುಕಾನ್ ಅದ ರೀ, ಪೂರಾ ಎಲ್ಲ ತಗೊಂಡು ಈಗ ಹರಾದೆ ಹರಾದ ಈಗ ನಾವು ಮನಿಗೆ ಫುಲ್ ಫ್ರೀದಾಗ. ಹೌದಿಲ್ಲ ಮಿಕ್ಕು? ನೋಡ್ರಿ, ಹಿಂಗ ಹರ ನೋಡ್ರಿ ನನ್ನ ಮಕ್ಳು, ಇಷ್ಟು ಇಮಾನ್ದಾರ್ ಹರ ನೋಡ್ರಿ. ಫ್ರೀ ವಲ್ರಿ ಅವ್ರಿಗೆ, ಫ್ರೀ ಎಲ್ಲ ನಡೆಯಲ್ರಿ ಅವ್ರಿಗೆ. ಜರರ ರೊಕ್ಕ ಕೊಡು, ಒಟ್ಟು ರೊಕ್ಕ ಕೊಡು ಅಂತಾರ ನೋಡ್ರಿ. ಮಾವ ಹಳೆಯ ಕಲ್ತಿ ಸೆಲೆಕ್ಷನ್ ಮಾಡಕತ್ತಾರ ನೋಡ್ರಿ ಈಗ.
ರೊಕ್ಕವ ಅಸ ಕೊಡ್ಬೇಕಲ್ಲ.
ಹ್ಞೂ, ಯವ್ವ. ಎಂತ ಮಕ್ಕಳವ ನೋಡ್ರಿ ನನ್ನ ಮಕ್ಕಳು. ನೋಡ್ರಿ, ಅವ್ರ ಸೆಲೆಕ್ಷನ್ ನಡ್ದದ್ ನೋಡ್ರಿ. ನೋಡ್ರಿ, ಇವು ಚಿಕ್ಕೊಂದು, ಇದು ಮಿಕ್ಕೊಂದು, ಇವೆರಡು ಬ್ಲೌಸ್ ಪೀಸ್, ಇವೆರಡು ಲಿಟಲ್ ಬೇಬಿಗಳಿಗೆ ನೋಡ್ರಿ. ಈಗ ಮಿಕ್ಕೋಣ ತೋಲತ್ತಾನ, ಐಸ್ ಕ್ರೀಮ್ ತೋಲತ್ತ ನೋಡ್ರಿ ಈಗ ಮಿಕ್ಕೋಣ. ಈಗ ಚಿಕ್ಕೋಣ ಮಿಕ್ಕೋಣ ಇಬ್ರು ಈಗ ಐಸ್ ಕ್ರೀಮ್ ತಿನ್ನತ್ತಾರ ನೋಡ್ರಿ. ಏನಾಗಲ್ಲ ತಗೋ, ತಿನ್ನು. ಈಗ ಕೊಟ್ಟನಲ್ ತಗೋ, ಈಗ ಇರ್ಲಿ ತಗೋ ಈಗ.
ಐಸ್ ಕ್ರೀಮ್ ಮಿಕ್ಕು ಹೆಂಗದ? ಟೇಸ್ಟಿ ನೋಡ್ರಿ. ಬೆಳಗ್ಗೆ ಬಂದ ಗುಡಿ ಎಲ್ಲ ನಿಮಗೆ ತೋರ್ಸಿ ಹೋಗಿದಲ್ರಿ, ಮಾಂತೇಶ್ವರ ಗುಡಿ ರೀ. ಈಗ ನೈಟ್ ಟೈಮ್ನಾಗ ಹಿಂಗೆ ಕಾಣಿಸ್ತ ನೋಡ್ರಿ ವ್ಯೂ. ಈಗ ಎಷ್ಟು ಬೆಸ್ಟ್ ಈಗ ರೀ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ನೋಡ್ರಿ, ನೈಟ್ ಟೈಮ್ನಾಗ ಹಿಂಗಿರ್ತದ. ಇದು ತೇರ್ ನೋಡ್ರಿ. ಈಗ ಇಲ್ಲಿ ತೇರ್ ಎಳೀತದ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮದು ಆಟೋ ನಿಂತದ್ರಿ. ಈಗ ಹಿಂಗದ ನೋಡ್ರಿ. ಎಷ್ಟು ಚಂದ ಈಗ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ಲತ್ತಾರ ನೋಡಿ. ಎಲ್ಲ ಹಾಸ್ಟೆಲ್ ಮಕ್ಕಳಾರ ನೋಡ್ರಿ. ಈಗ ಎಲ್ಲರೂ ಇವರು ಆಟ ಆಡ್ಲತ್ತಾರ ನೋಡ್ರಿ. ಈಗ ನೋಡ್ರಿ, ಬೆಳಗ್ಗೆ ಚಾ ಮಾಡ್ಬೇಕಂತ ಈಗ ಹಾಲು ಕಾಸ್ಕೊಂಡು ಇಟ್ಕೊಲತ್ತಿ. ಸಂಜೆ ಊಟಕ್ಕೆ ಏನು ಮಾಡೋದಂದ್ರೆ ಈಗ ಟಮಟೆ ಸಾರು ಮಾಡ್ಯಾದ್ರಿ, ಬಿಸಿ ಬಿಸಿ ಅನ್ನ ಮಾಡೀವ್ರಿ. ಮತ್ತಂದ್ರೆ ಅತ್ತಿಯವ್ರು ಅಲ್ಲಿ ನಿಂತೆ ಪುಂಡಿ ಪಲ್ಯ ನನಗೆ ಇಷ್ಟ ಅಂತ ಅಲ್ಲಿ ನಮ್ಮ ಸಂತೋಷ್ ಅವರು ಅತ್ತಿಯರಲ್ರಿ, ಅವರೆಲ್ಲ ಮಾಡ್ಕೊಟ್ಟು ಕಳ್ಸ್ಯಾರ ಪುಂಡಿ ಪಲ್ಯ. ಈಗ ಇಷ್ಟೊಂದು ರೊಟ್ಟಿ ಎಲ್ಲ ಮಾಡಿ ಕಳ್ಸ್ಯಾರ್ರಿ. ಈಗೇನು ಮಾಡಲ್ಲ. ಇದೇ ನೋಡ್ರಿ ಈಗ ನಮ್ಮ ಸಂಜೆದು ಊಟ ನೋಡ್ರಿ. ಎಲ್ಲರೂ ಕಲ್ತ್ ಬರ್ರಿ ಊಟ ಮಾಡಮ್. ಮನಿ ಹಂಗದ ಹಿಂಗದ ಅಂತ ಯಾರು ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೋಡ್ರಿ, ಹಳ್ಳಿ ಊರಾಗೆಲ್ಲ ಹಿಂಗೆ ಇರ್ತದ್ರಿ. ಎಲ್ಲ ಏನೋ ಸ್ವಚ್ಛ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಆತ. ಈ ಫರ್ಸಿ ಹಿಂಗೆ ಅವ ರೀ. ನೀವೇನೋ ಇದು ತಿಳ್ಕೊಬೇಡ್ರಿ ಗಲೀಜವ ಅಂತ. ಫರ್ಸಿ ಹಿಂಗೆ ಅವ ನೋಡ್ರಿ.